ಹಿಂದಿನ ಕಾಲದಲ್ಲಿ ಪವಿತ್ರ ಗಂಗೆಯ ತಟದ ಬಳಿ ಇದ್ದ ಹಳ್ಳಿಯೊಂದರಲ್ಲಿ ಚತುರ ಎಂಬ ಜಾಣ ಪಕ್ಷಿ ವಾಸವಿತ್ತು. ಅವಳು ಒಬ್ಬ ಶ್ರೀಮಂತ ವ್ಯಾಪಾರಿ ಮನೆಯ ಮೇಲಿನ ಕೋಣೆಯಲ್ಲಿ ಗೂಡನ್ನು ಕಟ್ಟಿಕೊಂಡು ಕೆಳಗೆ ನಡೆಯುವ ಎಲ್ಲಾ ಮಾತುಕತೆಗಳನ್ನು ಗಮನಿಸುತ್ತಿದ್ದಳು. ಆ ಮನೆಯ ಮಾಲೀಕ ಲೋಭ ಎಂಬ ವ್ಯಾಪಾರಿ. ಅವನು ದುಡಿದು ತಂದ ಎಲ್ಲ ಸಂಪತ್ತನ್ನು ಸಂಗ್ರಹಿಸುತ್ತಿದ್ದ. ಬಡವರಿಗೆ ದಾನ ಮಾಡುವುದು, ಪಟ್ಟಣದ ಒಳಿತಿಗೆ ಕೊಡುಗೆ ಕೊಡುವುದು ಅವನಿಗೆ ಇಷ್ಟವಿರಲಿಲ್ಲ. ಅವನ ಸೇವಕರು ಮತ್ತು ಅವನ ಕುಟುಂಬದವರು ಅವನ ಕಂಜಸೂತನದಿಂದ ಬೇಜಾರಾಗಿದ್ದರು. ಒಂದು ದಿನ ಚತುರ ತನ್ನ ಗೂಡಿಗೆ ಕಡ್ಡಿಗಳು ತರಲು ಹಾರುತ್ತಿದ್ದಾಗ ಲೋಭನು ಮನೆಯೊಳಗೆ ಅಮೂಲ್ಯ ರತ್ನಕಲ್ಲು ಕಳೆದು ಹೋಗಿದೆ ಎಂದು ಕಿರುಚಾರುತ್ತಿದ್ದನು. ಆ ಕಲ್ಲು ತುಂಬಾ ಅಮೂಲ್ಯವಾದುದು, ಅದಕ್ಕೆ ಅರಸನಷ್ಟು ಬೆಲೆಯಿದೆ ಎಂದು ಅವನು ಕೂಗಾರುತ್ತಿದ್ದನು. ಚತುರಾನು ಬೆಳಗ್ಗೆ ತೋಟದಲ್ಲಿ ಪೀಪಲ್ ಮರದ ಬೇರುಗಳ ಬಳಿ ಹೊಳೆಯುವ ರತ್ನದ ಮಿಂಚನ್ನು ನೋಡಿದಳು. ಇದು ಲೋಭನಿಗೆ ಧರ್ಮಪಾಠ ಕಲಿಸುವ ಉತ್ತಮ ಅವಕಾಶ ಎಂದು ಅವಳಿಗೆ ಯೋಚನೆ ಮಾಡಿದಳು. ಚುರುಕಾಗಿ ಅವಳು ಲೋಭನ ಬಳಿಗೆ ಹಾರಿ ಕೂಗಿದಳು. ಓ ಮಹಾಲೋಭರೆ, ನಿನ್ನ ರತ್ನದ ಕಲ್ಲು ಎಲ್ಲಿದೆ ಎಂಬುದು ನನಗೆ ಗೊತ್ತಿದೆ. ಆದರೆ ಹೇಳುವ ಮೊದಲು ನೀನು ಒಂದು ಮಾತು ಕೊಡಬೇಕು. ರತ್ನಕಲ್ಲಿನ ಅರ್ಧ ಮೌಲ್ಯವನ್ನು ನಮ್ಮ ಪಟ್ಟಣದ ಕಲ್ಯಾಣಕ್ಕೆ ಮೀಸಲಿಡಬೇಕು. ಲೋಭ ಚತುರನ ಮಾತಿಗೆ ಆಶ್ಚರ್ಯಪಟ್ಟು ರತ್ನದ ಕಲ್ಲನ್ನು ಪಡೆದುಕೊಂಡರೆ ಸಾಕು ಅಂತ ಸರಿ ಎಂದು ಒಪ್ಪಿಕೊಂಡನು. ಚತುರ ಅವನನ್ನು ಪೀಪಲ್ ಮರವಿರುವ ತೋಟಕ್ಕೆ ಕರೆದಳು. ಅಲ್ಲಿ ಮರದ ಬೇರುಗಳ ಮಧ್ಯೆ ರತ್ನದ ಕಲ್ಲು ಹೊಳೆಯುತ್ತಿತ್ತು. ಲೋಭ ಕಲ್ಲನ್ನು ತೆಗೆದುಕೊಳ್ಳಲು ಕೈಚಾಚುತ್ತಿದ್ದಂತೆಯೇ ಚತುರ ಕೊಕ್ಕಿನಲ್ಲಿ ಅದನ್ನು ಹಿಡಿದು ಎತ್ತರದ ಕೊಂಬೆಯ ಮೇಲೆ ಹಾರಿಕೂತಳು. ವಚನ ಮರೆಯಬೇಡ ವ್ಯಾಪಾರಿಯವರೇ, ಅರ್ಧ ಮೌಲ್ಯವು ಪಟ್ಟಣಕ್ಕಾಗಿ ಸೇರಬೇಕು, ಇಲ್ಲದಿದ್ದರೆ ಈ ಕಲ್ಲು ಮತ್ತೆ ಭೂಮಿಗೆ. ಲೋಭನು ತನ್ನ ದುರಾಸೆಗೆ ತಾನೇ ಬಲಿಯಾಗಿರುವುದನ್ನು ಅರಿತು ಅರ್ಧ ಹಣವನ್ನು ಸಾರ್ವಜನಿಕ ಹಿತಕ್ಕಾಗಿ ಉಪಯೋಗಿಸುವುದಾಗಿ ಒಪ್ಪಿಕೊಂಡನು. ಚತುರ ಧರ್ಮವಚನಕ್ಕೆ ಒಪ್ಪಿಕೊಂಡು ರತ್ನದ ಕಲ್ಲನ್ನು ಅವನ ಕೈಗೆ ಹಾಕಿದಳು. ಅಚ್ಚರಿಯ ಸಂಗತಿಯೆಂದರೆ ಲೋಭನು ಮಾತನ್ನು ಮರೆಯಲಿಲ್ಲ. ಆ ಹಣದಲ್ಲಿ ಅವನು ಶಾಲೆ, ದೇವಾಲಯ ಮತ್ತು ಬಡವರಿಗೆ ಆಶ್ರಯ ಕಟ್ಟಿಸಿದನು. ಪಟ್ಟಣ ಸಮೃದ್ಧಿಯತ್ತ ಸಾಗಿತು. ಲೋಭನ ಹೃದಯವು ಬದಲಾಯಿತು. ಅವನಿಗೆ ದಾನ ಮಾಡುವ ಸುಖವು ಸಂಪತ್ತನ್ನು ಸಂಗ್ರಹಿಸುವ ಹರ್ಷಕ್ಕಿಂತ ಹೆಚ್ಚು ಎಂಬ ಅರಿವು ಉಂಟಾಯಿತು. ಅವನು ಇನ್ನು ಮುಂದೆ ದುರಾಸೆ ವ್ಯಾಪಾರಿಯಲ್ಲ, ಧರ್ಮನಿಷ್ಠ ದಾನಶೂರ ಎಂದು ಪ್ರಸಿದ್ಧನಾದನು. ಆಗಿನಿಂದ ಚತುರ ತನ್ನ ಚಿಕ್ಕ ಗೂಡಿನಿಂದ ಊರನ್ನೆಲ್ಲ ಕಣ್ಣೈಸಿ ನೋಡುತ್ತಾ ಇತ್ತು. ಸಣ್ಣ ಜೀವಿಯೂ ದೊಡ್ಡ ಪಾಠ ಕಲಿಸಬಲ್ಲದು ಎಂಬುದನ್ನು ಎಲ್ಲರಿಗೂ ನೆನಪಿಸುತ್ತಾ ಇತ್ತು.